ಾರೆ ಸರ್ ಕರೆಸದ ಸರ್ ಗಣೇಶ್ ಅವರ ಇವಾಗ ಕರ್ಸೆ ಬಡೋಣ ತುಂಬಾ ಹೊತ್ತಿಂದ ನಾವೆಲ್ಲರೂ ಕಾಯ್ತಾ ಇದ್ದೀವಿ ಗೋಲ್ಡನ್ ವರ್ಡ್ಸ್ ನಾವು ಕೇಳಿದಕ್ಕೆ ಸೊ ದಿಸ್ ಇಸ್ ಅ ಟೈಮ್ ನಿಮ್ಮೆಲ್ಲರ ಚಿನ್ನದಂತಹ ಚಪ್ಪಾಳಿಗೆ ಸ್ವಾಗತಿಸಿದ ವಾಲೋಲ್ಡನ್ ಸ್ಟಾರ್ ನಮಸ್ಕಾರ ಸರ್

ನಿಮ್ಮ ನನಗೆ ಸ್ವಾಗತ ನಮಸ್ಕಾರ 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 ಮೈಸೂರು ಮೈಸೂರು ಮಹಾರಾಜ ಮಹಾರಾಣಿ ಪ್ಯಾಲೇಸ್ ಹೆರಿಟೇಜ್ ಎಲ್ಲರಿಗೂ ಬಹಳ ಇಷ್ಟ ಹಾಗಾದ್ರೆ ನನಗೆ ನನ್ನ ಪ್ರೇಕ್ಷಕರೇ ಮಹಾರಾಜ ಮಹಾರಾಣಿ ನನಗೆ ನೀವೇ ಮಹಾರಾಜ ಮಹಾರಾಣಿ ಯುವರಾಣಿ ಯುವರಾಜ ನಿಮ್ಮೆಲ್ರಿಗೂ ನಿಮ್ಮ ಗಣೇಶ್ ಮಾಡೋ ನಮಸ್ಕಾರ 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 ಮೈಸೂರಿಗೆ ಬರೋದೇ ಒಂಥರ ಖುಷಿ ಯಾವುದೇ ಸಿನಿಮಾ ಇರಲಿ ಒಂದು ಟೈಮ್ ಸಿಕ್ಕಿದ್ರೆ ಸೀನ್ ಡಿಮ್ಯಾಂಡ್ ಮಾಡಿದ್ರೆ ನಾನು ಒಂದು ಐದು ದಿನ ಇಲ್ಲಿ ಶೂಟಿಂಗ್ ಹಾಕೊಂಡೇ ಹಾಕೋತೀನಿ ಇಲ್ಲಿ ಬಂದು ಬೆಳಿಗ್ಗೆ ಬೆಳಿಗ್ಗೆ ಟೀ ಕಾಫಿ ಹೇಗೆ ಅಂದರೆ ಒಂಬತ್ತುವರೆಗೆ ಎಲ್ಲ ಸೋಂಡ್ ಯಾರು ಆರಾಮಾಗಿ ನಡ್ಕೊಂಡು ಪ್ರಶಾಂತವಾಗಿರುತ್ತೆ ನನ್ನ ಒಂದಷ್ಟು ಸ್ನೇಹಿತರು ಇದ್ದಾರೆ ಇಲ್ಲಿ ಚೆನ್ನಾಗಿರುತ್ತೆ ಮೈಸೂರಿಗೆ ಶೂಟಿಂಗ್ ಮಾಡೋದು ಒಂದು ಖುಷಿ ಸೊ ನಿಮ್ ಇಷ್ಟವಾದಂತಹ ಜಾಗ ನಾವು ಮೈಸೂರಲ್ಲಿ ಕೃಷ್ಣ ಪ್ರಣಯ ಸಖಿ ಚಿತ್ರದ ಮೊದಲ ಹಾಡನ್ನ ನಾವು ರಿಲೀಸ್ ಮಾಡಿದಿವಿ ಹೆಂಗ್ ಸರ್ ಈ ಅಲ್ಲಿ ಅಂದ್ರೆ ಈ ಟೈಮಲ್ಲೂ ಯಾವ ರಿಸ್ಕ್ ಅಲ್ಲಿಸ್ ಗಣೇಶ್ ಸರ್ಗೆ ಮೈಸೂರು ಅಂತ ಅನ್ಕೋತೀವಿ ಅಷ್ಟೇ ರಿಸ್ಕ್ ಏನ್ ಇರಲ್ಲ ರಿಸ್ಕ್ ಏನಿಲ್ಲ ಅವಾಗ ಅವಾಗ ಸ್ವಲ್ಪ

ಜವಾಬ್ದಾರಿ ಅಲ್ಲ ಹೌದು ಆ ರೆಸ್ಪಾನ್ಸಿಬಿಲಿಟಿನ ನೀವು ಬಹಳ ಸುಂದರವಾಗಿ ನಿಭಾಯಿಸ್ತಿದ್ದೀರಾ ಅವ್ರ ಮೇಡಮ್ ಬಂದು ಹೇಳಿದ್ರಲ್ಲ ನಾನು ಫಸ್ಟ್ ಹಸ್ಬೆಂಡ್ ಬಂದಿದ್ದೀನಿ ಅಂತ ನಾನು ಮದುವೆಗೆ ಹುಡುಗರು ಕೇಳಿದ್ದೀನಿ ಅಂತ ಹೇಳಿ ಸೊ ಶಿಲ್ಪಾ ಮ್ಯಾಡಮು ಹಾಗೂ ನಿಮ್ಮ ಇಬ್ಬರ ಮುದ್ದಾದ ಮಕ್ಕಳ ಆ ಒಂದು ಸುಂದರವಾದಂತಹ ರೆಸ್ಪಾನ್ಸಿಬಿಲಿಟಿನ ತಗೊಂಡು ಇವತ್ತು ಯಾರೇ ಕೇಳಿದ್ರು ಸರ್ ಅಂದ್ರೆ ಅವ್ರ ನ್ಯಾಚುರಲ್ ಆ್ಯಕ್ಟಿಂಗ್ ಇಷ್ಟ ಆ್ಯಂಡ್ ಪರ್ಸನ್ ಹೂ ಈ ಅವರ ಒಳ್ಳೆತನ ಸ್ಕ್ರೀನ್ ಅಲ್ಲಿ ಕಾಣುತ್ತೆ ಅದಕ್ಕೆ ನಮಗೆ ಗಣೇಶ್ ಸರ್ ಬಹಳ ಇಷ್ಟ ಅಂತ ಹೇಳ್ತಾರೆ ಸೊ ಎಲ್ಲ ಅಭಿಮಾನಿಗಳ ಸಮ್ಮುಖದಲ್ಲಿ ಇವತ್ತು ಸಾಂಗ್ ಲಾಂಚ್ ಆಗಿದೆ ಸರ್ ಈ ಸಾಂಗ್ ಎಷ್ಟು ಸ್ಪೆಷಲು ಚಿತ್ರ ಎಷ್ಟು ಸ್ಪೆಷಲು ಅದ್ರ ಬಗ್ಗೆ ಹೇಳಿ ಸರ್ ಈ ಫಿಲಮ್ ವೆರಿ ವೆರಿ ಸ್ಪೆಷಲ್ ಫಸ್ಟು ನಾನು ನಮ್ಮ ಪ್ರೊಡಕ್ಷನ್ ಹೌಸ್ ಪ್ರಶಾಂತ್ ಅವರಿಗೆ ಥ್ಯಾಂಕ್ ಯು ಅಂತ ಹೇಳ್ತೀನಿ ಜೊತೆಲಿ ನಮ್ಮ ಶ್ರೀನಿವಾಸ್ ನಮಗೆ ಡೈರೆಕ್ಟರ್ಗೆ ಥ್ಯಾಂಕ್ ಯು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ನನಗೆ ಫೋನ್ ಬಂತು ಇದನ್ನು ಕೇಳಿ ನನಗೆ ಫೋನ್ ಬಂತು ಶ್ರೀನಿವಾಸ ರಾಜು ಅವರು ಒಂದು ಕತೆ ಹೇಳಬೇಕು ನಿಮಗೆ ಅಂತ ನಾನು ಮ್ಯಾನೇಜರ್ ಕೇಳಿದಾಗ ಯಾರು ನನ್ನ ಶ್ರೀನಿವಾಸ ರಾಜು ದಂಡು ಪಾಳ್ಯ ಡೈರೆಕ್ಟ್ರು ದಂಡು ಪಾಳ್ಯಗೂ ನನಗೆ ಸಂಬಂಧನೇ ಇಲ್ಲವಲ್ಲ ದಂಡು ಪಾಳ್ಯ ಡೈರೆಕ್ಟ್ರು ನನಗೆ ಕತೆ ಹೇಳ್ತಾರೆ ನಾನು ಅಂದ್ಕೊಂಡೆ ಓಕೆ ಯಾರೋ ಒಬ್ಬ ಡೈರೆಕ್ಟ್ರು ನನ್ನನ್ನು ಬೇರೆ ಥರ ತೋರಿಸ್ಬೇಕು ಅಂದ್ಕೊಂಡಿದ್ದಾರೆ ಅಂದ್ಬಿಟ್ಟು ನಾನು ಹೇಳಿದೆ ಓಕೆ ರಾಜು ಸರ್ಗೆ ಬರೋಕೇಳಿ ಈವ್ನಿಂಗ್ ಸಿಗೋಣ ಅಂತ ಹೇಳಿ ಕರೆದೆ ಕರ್ಬರಿ ಸರ್ ಎಸ್ ಸರ್ ಹೇಳಿ ಅವರು ಸುಮ್ಮನೆ ಫಸ್ಟು ಒಂದಷ್ಟು ಮಾತಾಡಿದ್ವಿ ಆ ಸಿನಿಮಾ ಈ ಸಿನಿಮಾ ಓಲ್ಡ್ ಸಿನಿಮಾ ಮ್ಯೂಸಿಕ್ಕು ಎಲ್ಲ ಮಾತಾಡಿದ್ವಿ ನನ್ನ ತಲೆಯಲ್ಲಿ ಒಂದೇ ಓಡ್ತಾ ಇತ್ತು ಅನ್ನುವ ನಾನು ಬಂದು ಫ್ಯಾಮಿಲಿ ಹೀರೋ ನಾನು ಬಂದು ಯಾವುದೇ ಟೈಮಲ್ಲೂ ರಮಿಸೋನು ಸುಮ್ ಸುಮ್ಮನೆ ಎಗರೋ ಮನುಷ್ಯ ಅಲ್ಲ ಕರೆಕ್ಟ್ ಯಾವುದಾದ್ರು ಹೀರೋಯ್ನ ನೋಡಿದ್ರೆ ನೀವು ನನ್ನ ಲವ್ ಮಾಡಿ ಬಿಡಿ ನಾನು ಮಾಡ್ತೀನಿ ಲವ್ ನೀವು ಬೇರೆಯವರು ಆದ್ರೆ ಹಂಗೆ ಬಿಟ್ಟು ಹೋಗ್ಬಿಡ್ತೀನಿ ಅನ್ನೋ ಆ ಥರ ಕ್ಯಾರೆಕ್ಟರ್ ಮಾಡಿರೋನು ಇವ್ರು ಮಾಡಿರೋದು ತುಂಡು ಮಾಡಿ ಬಾಗ್ ನೋಡಿಯೋದು ನುಗ್ಗು ಬಿಡೋದು ಚುಚ್ಚು ಬಿಡೋದು ಸಾಯಿಸ್ಬಿಡೋದು ಹೆಣ್ಮಕ್ಳನ್ನ ನಾನು ಏನೇ ನಾನು ರಮ್ಸೊಂಡು ಇವ್ರು ಮರ್ಡ್ರ್ ಮಾಡೋರು ಯಾ ಸಿಕ್ಕು ನಾನು ಅಂದ್ಕೊಂಡೆ ದೊಡ್ಡ ಪಾಳ್ಯ ತರ ಏನಾದ್ರು ಮಾಡಿಸ್ಬಿಡ್ತಾರ ನಾನು ಫಸ್ಟ್ ಕೇಳೋಣ ಯಾವ ಥ್ರಿಲ್ಲರ್ ಇರ್ಬೋದು ಬೇಸಿಕಲಿ ನಾನು ಇವತ್ತು ಓಪನ್ ಆಗಿ ಹೇಳಿದ್ದೀನಿ ನನಗೆ ಥ್ರಿಲ್ಲರ್ ಸಿನಿಮಾ ಅಂದ್ರೆ ಭಾಳ ಇಷ್ಟ ಇವಾಗ ನಾನು ಹೆಚ್ಚು ನೋಡೋದು ಥ್ರಿಲ್ಲರು ಬಿಕಾಸ್ ನಾವು ಹುಟ್ಟು ಬೆಳೆದ ವಾತಾವರಣ ನೆಲಮಂಗ್ಲ ಅಲ್ಲೆಲ್ಲಿ ರೊಮ್ಯಾನ್ಸ್ ಮಿಡ್ಲ್ ಕ್ಲಾಸ್ ಹುಡುಗರು ಎಲ್ಲಿ ರೊಮ್ಯಾನ್ಸ್ ರೊಮ್ಯಾನ್ಸ್ ಅಂದರೆ ಮನೇಲಿ ತಲೆ ತಲೆ ಮೇಲೆ ಹೊಡಿತಿದ್ರು ರೊಮ್ಯಾನ್ಸ್ ಅಂತವಾ ಎಲ್ಲ ತಿನ್ನ ಕಿಟ್ಟು ಹುಡ್ಕೋವಾಗ ಆಮೇಲೆ ರೊಮ್ಯಾನ್ಸ್ ಅನ್ನೋರು ಸೊ ನಮ್ಗೆ ಎಲ್ಲಿ ಅನ್ನೋರೆ ರೊಮ್ಯಾನ್ಸು ದುಡಿಬೇಕು ತಿನ್ನಬೇಕು ಆ ಥರ ನಮಗೆ ಥ್ರಿಲ್ಲರ್ಗಳು ಅಂದ್ರೆ ಭಾಳ ಇಷ್ಟ ಏನೋ ಜನರ ಆಶೀರ್ವಾದ ದೇವರ ಆಶೀರ್ವಾದ ರೊಮ್ಯಾಂಟಿಕ್ ಫ್ಯಾಮಿಲಿ ಹೀರೋ ಅಂದ್ರೆ ಅಷ್ಟೇ ಇವರು ಥ್ರಿಲ್ಲರ್ ಮಾಡ್ಬೋದು ಅಂತ ಹೇಳ್ಕೊಂಡು ನನ್ನ ತಲೆಯಲ್ಲಿ ಓಡ್ತಾ ಇದೆ ಒಳಗೆ ಅವ್ರಿಲ್ಲರ್ ಹೇಳ್ತಾನೀಗ ನಾನೀಗ ಸಿಕ್ಸ್ ಪ್ಯಾಕ್ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ಬೇಕು ಎರಡು ತಿಂಗಳಲ್ಲಿ ಶರ್ಟ್ ಬೀಚ್ಬಿಡ್ಬೇಕು ನಾನು ಇಷ್ಟು ದಿನ ಸುಮ್ಮನೆ ನಡ್ಕೊಂಡು ನಡ್ಕೊಂಡು ಆಡಿ ಹೇಳ್ತಿದ್ದ ಡ್ಯಾನ್ಸ್ ಮಾಡಿಕೊಂಡು ಈ ಸಲ ಹೋಗಿ ಹೊಡೆಯೋದೆ ಆ ಥರ ತಲೆ ಒಳಗೆ ಆರ್ಟಿಸ್ಟ್ ಒಬ್ಬ ಕುಣಿತಾ ಇರ್ತಾನೆ ಒಳಗೆ ಯಾರೇ ಕತೆ ಹೇಳ್ತಿದ್ರು ಆರ್ಟಿಸ್ಟ್ ಒಳಗೆ ಕುಣಿತಾ ಇರ್ತಾನೆ ಮೇಲೆ ತೋರಿಸಲ್ಲ ಎಸ್ ಎಸ್ ಹಾಂ ಸರ್ ಓಪನಿ ಎಂಟು ಜನ ಹುಡುಗಿರು ಎಲ್ಲರೂ ಹೆಣ್ಣು ಡ್ರೆಸ್ ಹಾಕೊಂಡು ಮದುವೆಗೆ ರೆಡಿ ಬೈಕಲ್ಲಿ ಬರ್ತೀರಾ ಸರ್ ಗಂಡ ಡ್ರೆಸ್ ಹಾಕೊಂಡು ಅಂತ ಸ್ವಲ್ಪ ಡೌನ್ ಆಯ್ತು ಆಮೇಲೆ ಸಾಂಗ್ ಸರ್ ಹೀಗಾಗುತ್ತೆ ಹೀಗಾಗುತ್ತೆ ಡ್ರಾಮಾ ಹೇಳ್ತಾ ಇದ್ರು ಹೇಳ್ತಾ ಇದ್ರು ನಾನು ರಾಜು ಅವ್ರನ್ನ ನೋಡ್ತಾ ಇದ್ದೀನಿ ನನ್ನ ಮ್ಯಾನೇಜರ್ ನೋಡ್ತಾ ಇದ್ದೀನಿ ಏನು ಅದೇ ಹೇಳ್ತವ್ರ ಓಕೆ ಐ ಥಿಂಕ್ ಟ್ವೆಲ್ ಆರ್ ಫೋರ್ಟೀನ್ ಮಿನಿಟ್ಸ್ ಟ್ವೆಲ್ ಆರ್ ಫೋರ್ಟೀನ್ ಮಿನಿಟ್ಸ್ ಹನ್ನೆರಡರಿಂದ ಹದಿನಾಲ್ಕು ನಿಮಿಷ ಆದ ಮೇಲೆ ಒಂದು ದಂಡು ಬಾಳೆ ಟ್ವಿಸ್ಟ್ ಕೊಟ್ಟು ಕೇಳಿ ಎಷ್ಟು ಥ್ರಿಲ್ ಥ್ರೆ ನಾನು ಲವ್ ಸ್ಟೋರಿ ಒಂದು ಫ್ಯಾಮಿಲಿ ಡ್ರಾಮಾನ ಈ ಹೇಳ್ಬೋದು ಐ ತಿಂಕ್ ಈ ತರ ಒಂಥರ ಥ್ರಿಲ್ಲ ಇದೆ ಫ್ಯಾಮಿಲಿ ಡ್ರಾಮಾ ಇದ್ರೂ ಥ್ರಿಲ್ ಇದೆ ಏನು ದಂಡು ಪಾಳ್ಯ ಡೈರೆಕ್ಟ್ ಮಾಡ್ಕೊಂಡ್ ಬಂದಿಲ್ಲ ಅದು ಹೋಗ್ತಾ ಹೋಗ್ತಾ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ಹೇಳಿದ್ರು ಅಂದ್ರೆ ಕ್ಲೈಮ್ಯಾಕ್ಸ್ ಇನ್ನು ಟ್ವಿಸ್ಟು ಟರ್ನು ಇಂಟ್ರೆಸ್ಟಿಂಗ್ ಎಲ್ಲ ಈ ಟಿಸ್ಟು ಟರ್ನ್ ಇಟ್ಕೊ ಫ್ಯಾಮಿಲಿ ಡ್ರಾಮಾ ವಿತ್ ಎಮೋಷನ್ ವಿತ್ ಹ್ಯೂಮರ್ ಮಾಡೋದು ಇದೆಲ್ಲ ಬಹಳ ಕಷ್ಟ ಆ ಥರದಲ್ಲಿ ನಮ್ಮ ಅವರು ತುಂಬಾ ಚೆನ್ನಾಗಿ ಮಾಡಿದರೆ ಜೋರ್ ಜಾಳೆ ಹೊಡಿಲೇಬೇಕು ನಾವು ರಾಜ್ಯವನ್ನು ಫಿಲಮ್ ಎಲ್ಲ ಅಣ್ಣ ಅಣ್ಣ ಅಣ ಬರ್ತೀನಿ ಬರ್ತೀನಿ ಮಾತಾಡ್ಸಿಬರ್ತೀನಿ ಅಣ್ಣ ಏನಾ ಕೆಳಗೆ ಬನ್ನಿ ಎಲ್ಲಿಂದ ಅಲ್ಲಿಂದ ಇಲ್ಲಿ ಕ್ರೀಮ್ ಬಂದು ನಾನು ಭಾಳ ಇಷ್ಟ ಕ್ರೀಮ್ ಬಂದು ಕ್ಯೂ ತುಂಬ ಈಗ ನಿಲ್ಲಿಸ್ಬಿಟ್ಟಿದ್ದೀನಿ ಹೇಗಿರುತ್ತೆ ಲೈಫು ಅಂದರೆ ಒಂದು ಟೈಮಲ್ಲಿ ತಿನ್ನಕ್ಕೆ ಭಾಳ ಆಸೆ ಫಸ್ಟ್ ಹೊಸ ಬೆಂಗಳೂರಿಗೆ ಬಂದಾಗ ಹೀರೋ ಆಗಬೇಕು ಅಂತ ಬಂದಾಗ ತುಂಬ ಆಸೆ ತಿನ್ನಕ್ಕೆ ಸಿಗ್ತಿರ್ಲಿಲ್ಲ ಈಗ ದೇವ್ರ ಥರ ಫ್ಯಾನ್ಸ್ ಎಲ್ಲ ಅಭಿಮಾನಿಗಳೆಲ್ಲ ಬಂದು ಕೊಡ್ತಾರೆ ತಿನ್ನಕ್ಕೆ ತಿನ್ನಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಈಗ ಅದು ದೇವ್ರಿ ಸ್ಕ್ರಿಪ್ಟರ್ ಬೈತಾರೆ ಹಾಂ ಹೆಂಗೆ ತಿನ್ನೋದು ಈಗ ಎಲ್ಲ ಇದೆ ತಿನ್ನಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಗ್ರಾಮ ರಕ್ತ ತಿನ್ನೋದು ಅದು ಕೂಡ ಚೆನ್ನಾಗಿ ಕಾಣಬೇಕು ಸ್ಕ್ರಿಪ್ಟ್ ಓಕೆ ಹಾಕ್ಬೇಕು ನನ್ನ ಫ್ಯಾನ್ಸ್ ಎಂಜಾಯ್ ಮಾಡಬೇಕು ನಾವು ಊಟ ಬಿಟ್ಟರು ಕೂಡ ನನ್ನ ಅಭಿಮಾನಿಗಳು ನನ್ನ ನೋಡಿ ಎಂಜಾಯ್ ಮಾಡಬೇಕು ಅನ್ನೋದೊಂದೇ ನಮಗೆ ಯಾವಾಗಲೂ ಮನಸ್ಸಲ್ಲಿ ಇರುತ್ತೆ ಅದೊಂದೇ ಒಳ್ಳೆಯ ಸಿನಿಮಾ ಮಾಡಬೇಕು ಎಂಟರ್ಟೈನ್ ಮಾಡಬೇಕು ಅದು ಬಿಟ್ಟು ಬೇರೆ ಏನಿರಲ್ಲ ಸೊ ಆ ಥರ ಹೇಳಿದ್ಮೇಲೆ ವಿ ಶಾರ್ಟ್ ದಿಸ್ ಸಾಂಗ್ ಆರು ದಿನ ಏನೋ ಶೂಟ್ ಮಾಡಿದ್ವಿ ಈ ಸಾಂಗ್ನ ಆರು ದಿನ ರಾಜು ಸುಂದರಮ್ ಅವರು ಕೊರಿಯೋಗ್ರಾಫ್ ಮಾಡಿದ್ರು ಸೊ ಫಸ್ಟೇನೆ ಹೋಗಿ ನಾನು ಸರೆಂಡ್ರ ಆಗಿಬಿಟ್ಟೆ ಅವರಿಗೆ ಸರ್ ನನ್ನನ್ನ ನೀವು ಮೈಕಲ್ ಜಾಕ್ಸನ್ ಅಂದ್ಕೋಬೇಡಿ ಪ್ರಭುದೇವ ಸರ್ ಅವ್ರನ್ನ ನಾವು ನೋಡಿದೀವಿ ನೋಡಿದ್ದೀವಿ ನಾನು ವೆರಿ ಸಿಂಪಲ್ ಡ್ಯಾನ್ಸ್ ಸರ್ ನಾನು ಈಗ ನೆಲದಲ್ಲೆಲ್ಲ ಮಲ್ಕೊಂಡು ಅವೆಲ್ಲ ಚೆಲ್ಲಾಡ್ತಾನೆ ಮುಗಿಸ್ಬಿಟ್ಟೆ ಆಮೇಲೆ ಮುಂಗಾರು ಮಳೆ ಮಾಡಿದೆ ಬರೀ ನಡ್ಕೊಂಡೇನು ಮಾಡಿದೆ ಸರ್ ಸಾಂಗ್ ಚೆನ್ನಾಗಿ ಆಗ್ಬಿಡ್ತು ಅಷ್ಟೇ ಮಾಡಿಸಿ ನನ್ನ ಕೈಲಿ ಸೊ ಅವರು ಇಲ್ಲ ಆರಾಮಾಗಿ ಮಾಡೋಣ ಆರಾಮಾಗಿ ಮಾಡೋಣ ಅಂದರು ಆದರೂ ಬಿಡಲಿಲ್ಲ ಆರು ದಿನ ಬೆಂಡೆತ್ತಿದ್ರು ಅವರು ತುಂಬ ಚೆನ್ನಾಗಿ ಮಾಡಿದ್ರು ಎಂಟು ಜನ ನಮ್ಮ ಹೀರೋಯಿನ್ಸು ತುಂಬ ಚೆನ್ನಾಗಿ ಡೆಡಿಕೇಟ್ ಮಾಡಿ ಡ್ಯಾನ್ಸ್ ಮಾಡಿದ್ರು ಅದು ಅವ್ರಿಗೂ ಹೊಸದು ರಾಜು ಸುಂದರಮ್ ಅವರು ಒಂದು ಕಡೆ ಪ್ರೊಡಕ್ಷನ್ ಹೌಸು ಹ್ಯೂಜ್ ಒಂದು ಅವತ್ತು ಸಾವಿರ ಒಂದು ಒಂದೂವರೆ ಸಾವಿರ ಜನ ಇದ್ವಿ ಅಲ್ಲಿ ಸೆಟ್ಟಲ್ಲಿ ಎಂಟು ದಿನ ಒಂದು ಐದಾರು ದಿನ ಸೊ ಆ ಮಧ್ಯೆ ಪಾಪ ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಕಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀರ ಆ್ಯಂಡ್ ನೀವೆಲ್ಲ ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಫಿಲ್ಮಲ್ಲಿ ಆ್ಯಂಡ್ ಸಾಂಗಲ್ಲೂ ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಆಲ್ ದ ಬೆಸ್ಟ್ ಸೊ ಈ ಥರ ಆಗಿದೆ ಇದಾದ ಮೇಲೆ ಅರ್ಜುನ್ ಅವ್ರ ಹತ್ರ ಮಾತಾಡ್ತಾ ಕೇಳಿದೆ ಯಾರು ಹಾಡ್ತಾರೆ ಏನು ಮಾಡ್ತಾರೆ ಅಂತ ನಮ್ಮ ಚಂದನ್ ಶೆಟ್ಟಿ ಅಂತ ಹೇಳಿದ್ರು ಫ್ಯಾಂಟ್ಯಾಸ್ಟಿಕ್ ಚಂದನ್ ಅವರೇ ತುಂಬ ಚೆನ್ನಾಗಿ ಆಡಿದ್ರು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಜೋರ್ ಚಪ್ಪಾಳೆ ನಮ್ಮ ಚಂದನ್ಗೆ ಆ್ಯಂಡ್ ಚಂದನ್ ನಮ್ಮ ನನ್ನ ಆಟೋ ರಾಜ ಸಿನಿಮಲ್ಲಿ ನಾವು ಸ್ಟೇಟ್ ಟೂರ್ ಹೋಗಿದ್ವಿ ಫಿಫ್ಟಿ ಡೇಸ್ ಹಿಟ್ಟಾದಾಗ ಚಂದು ನನ್ನ ಜೊತೆ ನನ್ನ ಕಾರಲ್ಲೇ ಸೊ ದಾರಿ ಉದ್ದಕ್ಕೂ ಶಿವಮೊಗ್ಗದಿಂದ ಬೇರೆ ಸ್ಟೇಷನ್ ಹೋಗ್ಬೇಕಾದ್ರೆ ಆರ್ ಮೈಸೂರಿಂದ ಬೇರೆ ಕಡೆ ಹೋಗಬೇಕಾದ್ರೆ ವಿತೌಟ್ ಎನಿ ಇನ್ಸ್ಟ್ರೂಮೆಂಟ್ ಚಂದನ್ ಶೆಟ್ಟಿ ಬರೀ ಬಾಯಲ್ಲೇ ಮ್ಯೂಸಿಕ್ ಮಾಡಿಕೊಂಡು ಹಾಕ್ತಿದ್ದ ಫಂಟಾಸ್ಟಿಕ್ ಆಗಿ ಆಡ್ತಿದ್ದ ಅವತ್ತೇ ನನಗೊಂದು ತಲೆಯಲ್ಲಿ ಒಂದು ಚಂದು ಒಂದಿನ ಕೊಟ್ಟು ಸಿಂಗರ್ ಆಗ್ತೀಯ ನೀನು ಅಂತ ಕಂಗ್ರಾಜ್ಯುಲೇಷನ್ ಚಂದ್ರು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ತುಂಬ ಚೆನ್ನಾಗಿ ಆಡಿದ್ರು ಸೊ ಇದು ಒಟ್ಟಾರೆ ತಕ್ಕ ಸರ್ ಇವತ್ತು ಒಂದೇ ಒಂದು ಹಾಡನ್ನ ರಿಲೀಸ್ ಮಾಡಿದ್ದೀರಾ ರಾಜ ಸುಂದರ ಮಾಸ್ಟರ್ ಅವರು ಕೊರಿಯೋಗ್ರಾಫ್ ಮಾಡಿದ್ದಾರೆ ಆಪ್ಷನ್ ನಿಮಗೆ ಬಿಟ್ಟಿದ್ದು ಸರ್ ಹಾಂ ಕ್ರೀಮ್ ಬನ್ ಕ್ರೀಮ್ ಬನ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಈ ಕ್ರೀಮ್ ಬಂದು ಎಲ್ಲಿಂದ ತೊಗೊಂಬಂದ್ರಿ ಚಿತ್ರದುರ್ಗದಿಂದ ಮೈಸೂರಿವರೆಗೂ ಕ್ರೀಮ್ ಬಂದು ತೊಗೊಬಂದಿದ್ದೀರಾ ಸರ್ ಕೊಡಕ್ಕೆ ಸೊ ಥ್ಯಾಂಕ್ ಯು ಇದು ಹಾಂ ಇದು ತಿಂತೇ ಆಲ್ಸೋ ನಿಮ್ಮ ಎಲ್ಲ ಅಭಿಮಾನಿಗಳ ಕಡೆಯಿಂದ ಈ ಒಂದು ಪ್ರೀತಿಯ ಸನ್ಮಾನ ಗಣೇಶ್ ಸರ್ ಅವರ ಅಭಿಮಾನಿಗಳ ಪರಿ